ರಾತ್ರಿನೇ ಡಗಡಗ ಅಂತ ಅಳಾಡ್ತಾ ಇದ್ದಾರೆ. ಇನ್ನು ನೀರು ಮಳ್ಳ.
ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿಗಳು ಆಮೇಲೆ ಹಾಕಿದೀವಿ. ಅವ್ರ ವಿಡಿಯೋ ಮಾಡ್ಕೊಂತವ್ರೆ.
ಎಲ್ಲ ನುಂಗಿ ಹಾಕಿರು 5 ನಿಮಿಷಕ್ಕೆ.
ಇವ್ರು ನಮ್ಮ ಅಮ್ಮಾರ ಅಮ್ಮ. ಇದು ದೇವರು ತಪಸ್ಸಿ ಕುಂತೈತಿ ಅಡ್ಕೆಲ್ಲ ಹಾಕ್ಯಂಡು. ಈ ಗಲಾಟೆಲಿ ಯಾರಿಗೇನು ಸೌಂಡ್ ಕೇಳಿಸುತ್ತೋ ನನಗೆ ಗೊತ್ತಿಲ್ಲ. ಹಾ, ಚಾಗ ಇಬ್ರು ಅಮ್ಮದಿರು ಸೇರ್ಕೊಂಡು ಮಾಡ್ತಾವ್ರೆ ನೋಡಿ. ನಾವಿಲ್ಲಿ ಮಾಡೋದಕ್ಕೆ ಭಾಳ ಡಿಸ್ಟರ್ಬ್ ಮಾಡ್ತಾವ್ರೆ. ಯಾರು ಇವರು ಅಂದರೆ ನಮ್ಮ ಅಜ್ಜಿ.
ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ತುಂಬ ಮೆಸ್ಸು, ತುಂಬ ಗಲಾಟೆ, ತುಂಬ ಜನಗಳ ಜೊತೆ ಸೇರಿಕೊಂಡು ನಾವು ಏನೇನೆಲ್ಲ ಮಾಡ್ತೀವಿ ಅಂತ ನೋಡೋಣ. So before that, subscribe to my channel and welcome back to my YouTube channel.
ಅಮ್ಮ, ಏನು ಮಾಡ್ತಾ ಇದ್ದೀರಿ ಇವತ್ತು?
ನಿಪ್ಪಟ್ಟು.
ನಿಪ್ಪಟ್ಟ, ಓಕೆ.
ನಿಪ್ಪಟ್ಟಿಗೆ ಇದರಲ್ಲಿ ಲೋಟದಲ್ಲಿ 2 ಲೋಟ ಹಸಿ ಕಡಲೆ ಬೀಜ ಹಾಕೋದು.
ಹಸಿ ಕಡಲೆ ಬೀಜ ಅಂದರೆ ನೀವು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀರಾ?
ಹ್ಞೂ, ಅದೇ ರೆಡಿ ಆಗ್ಬಿಟ್ಟಿತ್ತು. 2 ಲೋಟ ಚಿರೋಟಿ ರವೆ, 2 ಲೋಟ ಕಡಲೆ, ಇನ್ನು ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಎಳ್ಳು, ಸೋಡಾ.
ಎಳ್ಳು ಹಾಕಲ್ವ ಅದಕ್ಕೆ?
ಎಳ್ಳು ಹಾಕ್ಬೇಕು.
ಅಂದರೆ ನಿಮ್ದೆಲ್ಲ ಕೈ ಅಳ್ತೆನಾ, ಕಣ್ಣು ಅಳ್ತೆನಾ ನೀವು ಮಾಡೋದು ಅಡುಗೆ?
ನಾನು ಯಾವುದು ಅಳತೆ ಮಾಡಕ್ಕೆ ಹೋಗಲ್ಲ. ಅಂದರೆ ಇವಾಗ ಹೆಚ್ಚಾಗುತ್ತೆ ಅಂತೇಳಿ ಅಳತೆ ಮಾಡ್ಕೊಂತೀವಿ ಅಷ್ಟೇ. ನಾನೆಲ್ಲ ಕೈ ಅಳತೆ ಜಾಸ್ತಿ. ಯಾವುದು ಕಪ್ಪಳತೆ ಹಾಕಿದ್ದೀನಿ. ಕೆಲವರಿಗೆ ಗೊತ್ತಾಗಲ್ಲ. ಹಂಗಾಗಿ ಎಳ್ಳು ಇಷ್ಟ ನಿಪ್ಪಟ್ಟಿಗೆ ಸ್ವಲ್ಪ ಅರಿಶಿನ, ಒಂದು ಚುಟಿಕೆ ಅಷ್ಟು ಅರಿಶಿನ. ಅಕ್ಕೆ ಬೆಳ್ಳುಳ್ಳಿ ಕೊಡು.
ಉಪ್ಪು ರುಚಿಗೆ ತಕ್ಕಷ್ಟು.
ಸ್ವಲ್ಪನೇ ಹಾಕ್ಬೇಕು ಅದಕ್ಕೆ. ಕಲಸಿ ಬೇಕಾದ್ರೆ ಇನ್ನ ಬೇಕು ಅಂದರೆ ಹಾಕೋಬೋದು.
ಇಬ್ರು ಅಮ್ಮದಿರು ಸೇರ್ಕೊಂಡು ಮಾಡ್ತಾವ್ರೆ ನೋಡಿ. ನಾವಿಲ್ಲಿ ಮಾಡೋದಕ್ಕೆ ಭಾಳ ಡಿಸ್ಟರ್ಬ್ ಮಾಡ್ತಾವ್ರೆ. ಯಾರು ಇವರು ಅಂದರೆ ನಮ್ಮ ಅಜ್ಜಿ. ಅಜ್ಜಿದ ಗಲಾಟೆ ಜಾಸ್ತಿ ಆಗೈತೆ ಪಾಪ. ಇಲ್ಲಿ ತೀಟೆ ಮಾಡ್ತಾವಳೆ, ಅದಕ್ಕೆ. ಅಜ್ಜಿ, ಕೂಗಾಡ್ಬೇಡ್ರಿ.
ಯಾಕೆ ನಿಪ್ಪಟ್ಕ?
ಅಮ್ಮ, ಏನು ಮಾಡ್ತಿದ್ದೀರಾ?
ನಿಪ್ಪಟ್ಟು, ನಿಪ್ಪಟ್ಟಿಗೆ ಸೋಸ್ಕೊಂತ ಇದ್ದೀವಿ. ಬೆಳ್ಳುಳ್ಳಿ ಜಜ್ಜಾಕ್ಬೇಕು, ರುಬ್ಬಾರ್ದು, ಜಜ್ಜಾಕ್ಬೇಕು ನಿಪ್ಪಟ್ಟಿಗೆ. ಕರಿಬೇವು ಹೆಚ್ಚಿದ್ದ ಹಂಗೆ ಹಾಕ್ಬೇಕು, ಏನು ರುಬ್ಬಾರ್ದು, ತಗ್ಗು ಮಾಡ್ಕೋಬೇಕು. ಒಂದು ಕಪ್ ಅಕ್ಕಿ ಹಿಟ್ಟು ಹಾಕಿದ್ರು ಚೆನ್ನಾಗಿರುತ್ತೆ ಚಿರೋಟಿ ರವೆ ಜೊತೆ.
ಹಸಿಮೆಣಸಿನ್ಕಾಯಿ ರುಬ್ಬಿ ಹಾಕ್ಬೇಕು.
ಹ್ಞೂ.
ನಿಮ್ಗೆ ಯಾರು ಹೇಳ್ಕೊಟ್ಟಿದ್ದೀವೆಲ್ಲ ಮಾಡೋದು?
ನಮ್ಮಮ್ಮ ಹೇಳ್ಕೊಟ್ಟಿದ್ದು.
ನಿಮ್ಮಮ್ಮ ಹೇಳ್ಕೊಟ್ಟಿದ್ದ? ಅಂದ್ರೆ ಅವಾಗೆಲ್ಲ ಇವೆಲ್ಲ ಮಾಡಿವ್ರ ನೀವು?
ಹ್ಞೂ, ನಮ್ಮಮ್ಮ ಅವೆಲ್ಲ ಮಾಡೋದು.
ಸಾಕವನೇ?
ಹ್ಞೂ, ಏ ಸಾಲಲ್ಲಿ ಹಾಕು.
ಏಯ್, ಜಾಸ್ತಿ ಖಾರ.
ನಿಪ್ಪಟ್ಟಿ ಸಾಲಲ್ಲಿ ಹಾಕು.
ಮೆಣಸಿನ್ಕಾಯಿ ಖಾರ ಹಾಕೋ ಕಣೆ.
ಹ್ಞೂ, ಖಾರ ಆಗಲ್ಲ, ಟೇಸ್ಟ್ ಇರಲ್ಲ.
ಎಷ್ಟೈತದು?
ಸ್ವಲ್ಪ ಖಾರ ಕಮ್ಮಿನೇ ಇರಲಿ ಅಮ್ಮ, ಹುಡುಗರು ತಿನ್ನಲ್ಲ.
ಖಾರ ಆಗಲ್ಲ ಕಣ.
ಇವು ಖಾರ ಕಣೆ.
ಅಕ್ಕಿ ಹಿಟ್ಟು ಹಾಕ್ತೀವಿ ಇನ್ನೂ.
ಹ್ಞೂ.
ಅಕ್ಕಿ ಇನ್ನೊಂದು ಕಪ್ಪ.
ಹ್ಞೂ.
ಹ್ಞೂ.
ಅದು ಸಾಕು.
ಹಾಕು.
ಬೆಳ್ಳುಳ್ಳಿ ಜಜ್ಜ. ಕೊಬ್ಬರಿ, ಮೆಣಸಿನ್ಕಾಯಿ ಸಣ್ಣಕ್ಕೆ ಹಾಕ್ಬಿಡೋಣ. ಕೊಬ್ಬರಿ ನೀರು ಕಟ್ಕೊಡ್ತೀನಿ.
ಕೊಬ್ಬರಿ ರುಬ್ಕೊಂತ ಇದ್ದೀರಿ.
ರವೆ ಉಂಡೆ ಅದು.
ಹ್ಞೂ, ರವೆ ಉಂಡೆಗೆ.
ಕರ್ಜಿಕಾಯಿ.
ಬೆಳ್ಳುಳ್ಳಿನ ಜಜ್ಜಿ ಸಿಪ್ಪೆ ಸುಲಿದು ಹಾಕಿದ್ದಾರೆ ನಿಪ್ಪಟ್ಟಿಗೆಲ್ಲ.
ಹ್ಞೂ, ನಿಪ್ಪಟ್ಟಿಗೆ.
ಹ್ಞೂ, ಕೊಬ್ಬರಿ ತುರಿಯೋದ್ಕಿಂತ ಮಿಕ್ಸಿ ಹಾಕಿದ್ರೆ ಬೇಗ ಆಗುತ್ತೆ.
ಹ್ಞೂ, ಬೇಗ ಚೆನ್ನಾಗಿರುತ್ತೆ.
ಕೊಡಿ ಲಕ್ಕಿ ಅದ ಈಗ ಕರ್ಜಿಕಾಯಿ. ಹ್ಞೂ, ಹಾಕ್ಬಿಡ ಮೆಣಸಿನ್ಕಾಯಿ.
ನೀರು ಬೇಕಾ?
ನೀರು ಬೇಡ, ಪುಡಿ ಮಾಡೋದು. ಬೆಳ್ಳುಳ್ಳಿ ಕೊಡಮ್ಮ.
ಬೆಳ್ಳುಳ್ಳಿ ಇದ್ರೊಳಗೆ ಹಾಕೈತಿ.
ನೀನು ಜಜ್ಜಾಕ್ತೆ.
ಹಾಕ್ತೆ. ಹ್ಞೂ, ನಿಪ್ಪಟ್ಟಿಗೆ ಅದು.
ಅಷ್ಟು ತೀರ ದಪ್ಪ ಅಕ್ಕಿಯ.
ಚಕ್ಲಿಗೆ. ಹಾಂ.
ತೀರ ದಪ್ಪ ಇವೆ.
ಇಲ್ಲ, ಹಂಗೆ ಇರಬೇಕು.
ಇನ್ನೇನು ಕೊಡೋಣ?
ಮಳ್ಳಂಗೆ ಬಿಸಿನೀರು ಕೊಟ್ಟು.
ಮಿಕ್ಸಿಗೆ ಹಾಕುವಾಗ ಮಾತಾಡಿರೇನು ಕೇಳಿಸಲ್ಲ. ಹ್ಞೂ.
ಕಲಸಿ ನೋಡಿ ಹಾಕೋಣ. ಹಾಕಿದ್ದೀನಿ ನಾನು, ಆದರೂ ಕಲಿಸ್ಬೇಕು.
ಅಮ್ಮ, ಕೊಬ್ಬರಿ ಯಾಕೆ ಮುರಿತಿರೋದು?
ಇದು ಕರ್ಜಿಕಾಯಿಗೆ ತುರಿಯೋಕೆ ಚೆನ್ನಾಗತ್ತಾ, ಮಿಕ್ಸಿಗೆ ಹಾಕೋಣ ಅಂತ.
ಹ್ಞೂ.
ಕರ್ಜಿಕಾಯಿಗೆ, ರವೆ ಉಂಡೆಗೆ.
ಹ್ಞೂ.
ಇದು ಕರ್ಜಿಕಾಯಿಗೆ ಮೈಲೇಟ್ ತಂದು ಇದನ್ನ ರೀ, ಮೈಲೇಟ್ ಇದ್ದೀನಿ.
ಐತೆ.
ಚಿಟಿಕೆ ಅರಿಶಿನ ಕೊಡು.
ಸೋಡಾ.
ಅರಿಶಿನ, ಸಕ್ಕರೆ, ರವೆ ಉಂಡೆಗೆ.
ಅಮ್ಮ, ಮೈದಾ ಆದಷ್ಟು ಕಮ್ಮಿ ಹಾಕಮ್ಮ. ಅದಕ್ಕೆ ಮಾತಾಡೋಣ ದೇವ್ರ ಕೊಟ ಕೊಟ ಕೊಟ. ಬೇಡ ಬಿಡು, ಕೆಲಸ ಮಾಡ್ಲಿ ಅವರು.
ಇದ್ಯಾಕೆ ಫೋನ್ ಆಸ್ಪತ್ರೆ ಹಾಕಿ.
ತಿರ್ಗಾ ಕರೆಂಟ್ ಹೋದತ್ತು, ಮಿಕ್ಸಿಗೆ ಹಾಕಿಲ್ಲ ನಾನು.
ಹ್ಞೂ, ಬಿರ್ಬಿರಿ ಮಿಕ್ಸಿ.
ಹ್ಞೂ.
ಕಡಲೆ ಬೀಜ ಹಸಿ ಕೇಳು.
ಕಡಲೆ ಬೀಜ ಹೊಸ.
ಫೋನ.
ಇಲ್ಲಿಲ್ಲ ಕಣಪ್ಪ, ಅಲ್ಲೋಗು.
ಕರ್ಜಿಕಾಯಿ ಮುಗಿಸ್ಬೇಕು.
ಹ್ಞೂ, ಕಲ್ಸೋದು ಬೇಡ, ಕಲ್ಸೋದು ಬೇಡ, ಕಲಸಿದ್ದು ಚಿರಟಿಗೆ ಯಾಕೆ ನಾನು ಇಷ್ಟ.
ಬರಲಿ ಖಾರ ಆಗುತ್ತೆ. ತಡಿ, ಸುಮ್ಮನೆ ಯಾಕೆ? ಆಮೇಲೆ ಬೇಕಾದ್ರೆ ಕಲ್ಸೋಣ, ವೇಸ್ಟ್ ಆಗುತ್ತೆ ಹೆಚ್ಚಾದರೆ.
ಸೋಡಾ ಹಾಕ್ತಾ?
ಹ್ಞೂ.
ಉಪ್ಪು, ಅರಿಶಿನ ಹಾಕೊಂತೀವಿ.
ಎಲ್ಲ ಹಾಕಿ. ಹಾಕಿದ್ದೀನಿ.
ಕಡಲೆನೂ ಎಲ್ಲನೂ ಮಿಕ್ಸಿಗೆ ಹಾಕು ಪಾಪ, ಚೆನ್ನಾಗಿ ನುಣ್ಣಗಾಗುತ್ತೆ.
ಹಾಂ.
ಕಡಲೆ ಬೀಜ ಬೇರೆ ಹಾಕು.
ಹಾಂ.
ಚೆನ್ನಾಗಿರುತ್ತೆ. ಆಗಲ್ವಾ?
ಆಗತ್ತೆ ಆಗತ್ತೆ.
ಆಮೇಲೆ ಹಾಳಾಗಿರಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಪಾತ್ರೆ ಕೊಡಿ ಪಾಪ.
ಹ್ಞೂ.
ಇವನ್ನ ಹಾಕೋಣ.
ಅಮ್ಮ, ಇದು ಬೌಲ್ ಏನಕ್ಕೆ ಇದು ಬೇಕಾ? ಇದು ರವೆದು ಇನ್ನೊಂದು ತಕೊಂಬತ್ತಿದ್ದಾಳೆ. ನೀನು ಎದ್ದೆ ಇಲ್ಲೋಳು. ಆಂಟಿ, ಸಾಕಾ ಅದು? ಬೌಲ್ ಸಾಕಾ?
ಹ್ಞೂ, ಸಾಕು.
ಗಿಣಿ ಮುದ್ದಿದೆ ಅದ್ದಳೆ ಮನೆ ಅದ್ದಳೆ ಬಂಗಾರ. ಏನೇನು ಹಾಕಿದ್ದೆ ಮತ್ತಿಗೆ?
ಇದಕ್ಕೆ ಕಡಲೆ ಬೀಜ, ಕಡಲೆ, ಕರ್ಜಿಕಾಯಿಗೆ.
ಕಡಲೆ, ಕಡಲೆ ಬೀಜ, ಕರ್ಜಿಕಾಯಿಗೆ. ಬೆಲ್ಲ ಸಕ್ಕರೆ ಆಗ್ಬೇಕು.
ಏನು ಮಾಡ್ತಾ ಇರೋದದು? ಏನದು? ಕರ್ಜಿಕಾಯಿ ಬೆಲ್ಲ, ಕಡಲೆ ಬೆಲ್ಲ ಎಲ್ಲ ಕಚ್ಕೊಂಬಿಡುತ್ತೆ. ಅದಕ್ಕೆ ಒಂದಿಷ್ಟು ಕಡಲೆ ಹಾಕಿ, ಮಿಕ್ಸಿಗೆ ಹಾಕಿ, ಆಮೇಲೆ ಹಾಕಿ. ಪಂಕಜಮ್ಮ, ನೀವು ಯಾಕೆ ಹಂಗೆ ಕೂತಿದ್ದೀರಾ? ಊಟ ಕೂತಂಗೆ ಕೂತಿದ್ದೀರಾ?
ಇಲ್ಲ, ಐತೆ, ಇಲ್ಲ, ಐತೆ, ಇಲ್ಲ ಐತೆ.
ಬಟ್ಟೆ ಇಟ್ಕೊ. ಬಟ್ಟೆ ಹಿಂಗೆ ಅಂದು ಈಗ ಬಟ್ಟೆ ಸಂಜೆ ಒರೆಸ್ತೀಯ? ಹ್ಞೂ, ಕೊಬ್ಬರಿ ಹಾಕಿಕ್ಕಿದಿ. ಏನು ಮಾಡ್ತಾಯಿದ್ದಿ ಬಿಂದು?
ಎಳ್ಳು ಉರಿತಾ ಇದ್ದೀನಿ.
ಈ ಕೊಬ್ಬರಿ ಅನ್ಕಲ್ ನೀವು ಹಾಕಿರೋದು? ಅದು ಕರ್ಜಿಕಾಯಿಗೆ.
ಕರ್ಜಿಕಾಯಿಗೆ. ಪಾಪ ಕರೆಂಟ್ ಏನು ಇದು ಕಲ್ಸಿರೋದು?
ಇದು ಇದಕ್ಕೆ ನಿಪ್ಪಟ್ಟಿಗೆ.
ಆಗಲೇ ರೆಡಿ ಮಾಡಿದ್ದು. ಏನೇನು ಹಾಕಿದ್ದೀರಿ ಇನ್ನೊಂದ್ಸಲ ಹೇಳ್ರಿ.
ಇದಕ್ಕ ಕಡಲೆ ಬೀಜ, ಕಡಲೆ, ಕರಿಬೇವು, ಇದು ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಸೋಡಾ, ಉಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಿ, ಸ್ವಲ್ಪ ಕಾಳೆಣ್ಣೆ ಹಾಕಿ ಮಿದಿಬೇಕು ಸ್ವಲ್ಪ ಈಗ.
ಇದಕ್ಕೆ ಇವಾಗ ಎಣ್ಣೆ ಕಾಯಿಸ್ಬಿಟ್ಟು ಹಾಕ್ಬೇಕಾ?
ಒಂದು 10 ಎಳ್ಳು ಹಾಕಿದ್ದೀನಿ ಇಷ್ಟು ರುಚಿಗೆ.
ಈ ಗಲಾಟೆಲಿ ಯಾರಿಗೆ ಏನು ಸೌಂಡ್ ಕೇಳಿಸುತ್ತೋ ನನಗೆ ಗೊತ್ತಿಲ್ಲ. ಚಾಕು ಇಲ್ಲಿ ಇಲ್ಲ ಕಂದ, ಆ ಮನೇಲಿ ಐತೆ ಹೋಗು. ಅಲ್ಲಿ ಇಂದು ಅತ್ತೆ ತರಿಸ್ಕೋಗಲ್ಲ. ಹಾಂ, ಬಂದೆ ತಡಿ. ಇದೊಂಚೂರು ಅಲ್ಲೇ ಕಲಿಸ್ತಾವ್ರಿ ಇವ್ರು ಈಗ ತಡಿಯೋದಕ್ಕೆ.
ಈಗ
ಹಪ್ಳ ಹೊಡ್ತಾ ಫ್ರೆಶ್ ಫ್ರೆಶ್ ಮಾಡಿ.
ಫ್ರೆಶ್ ಮಾಡಿ, ಫ್ರೆಶ್ ಉಂಡೆ ಹಾಕೊಂಡು ಅದು ಇಷ್ಟಪ್ಪವ.
ತಿನ್ನೋಡ್ಲಾ?
ತಿಂದು ನೋಡು.
ಚೆನ್ನಾಗುತ್ತಾ? ಈಗ ಎಣ್ಣೆ ಕಾಯ್ತೀಗ.
ಆಫ್ ಮಾಡಿದ್ದು.
ಪ್ಲಾಸ್ಟಿಕ್ಕು ಅಮ್ಮ ಹುಷಾರು, ಪ್ಲಾಸ್ಟಿಕ್ ಮ್ಯಾಕ್ ಹಾಕಿಯ ಪುಸುಕನ.
ಸ್ವಲ್ಪ ಎಣ್ಣೆ, ಕಾದೆಣ್ಣೆ ಹಾಕೊಳ್ಳೋದು.
ಚಟ್ರ ಚಟ್ರ ಅನ್ಬೇಕದು.
ಕೈ ಸುಡಲ್ವೇನಮ್ಮ? ಏನಂತೆ ಅದು?
ಇದು ಕಡಲೆ ಬೆಲ್ಲ.
ಏನಕ್ಕೆ ಹಾಕ್ತಿರೋದು ಅದು?
ಕರ್ಜಿಕಾಯಿಗೆ.
ಕರ್ಜಿಕಾಯ್ದಾ? ಸರಿ, ಇಲ್ಲೇನು ಮಾಡ್ತೈತಮ್ಮ?
ನಿಪ್ಪಟ್ಟು ಉಂಡೆ ಹಾಕ್ತಾ.
ಈಗ ನೆಕ್ಸ್ಟು ಪ್ರೆಸ್ಸಲ್ಲಿ ಪ್ರೆಸ್ ಮಾಡೋದಾ? ಇಲ್ಲಿ ಕಣಮ್ಮ, ಬರೋದಲ್ಲ. ಹುಡುಗರು ಏನು ಮಾಡ್ತಾವ, ಅರ್ಧ ತಿಂದು ಎಲ್ಲ ಮಾಡಿ ಇಕ್ತವಿ. ಸಣ್ಣವಾದ್ರೆ ಸರಿ ಆಕ್ಕೈತಿ. ಇಲ್ಲಿಗೆ ಬೇಕಾದ್ರೆ ನೀವು ದಪ್ಪ ಕೇಳ್ರಿ, ನಮಗೆ ಸಣ್ಣಗಾಕ್ಕೊಡ್ರಿ. ಬಾ, ನಾವು ಹೋಗ್ಕೊಂಡು ಬರ್ತೇವೆ ಬರಕ್ಕೆ.
ಒಬ್ರು ಬರ್ಕೊರಿ ಫ್ರೆಶ್ ತಂದು.
ಹಾಂ, ಫ್ರೆಶ್ ಇಲ್ಲೇ ಐತೆ.
ಎಣ್ಣೆಕಾಯಿ ಹಾಕಿದ್ರು ಅದಕ್ಕೆ ಬಾಟಿ ಬಿಟ್ಟಿತ್ತು.
ಎಲ್ಲ ನುಂಗಿ ಹಾಕಿರೋ 5 ನಿಮಿಷಕ್ಕೆ.
ಕರಿಯಕ್ಕೆ.
ಕೆಳಗಡೆ ತಮ್ಮ.
ಅಮ್ಮಮ್ಮ ಕೈ ಕೊಟ್ಟಳು, ಅದಕ್ಕೆ ಪಟ್ಟಂತನು ಕೇಳು. ಅಲ್ಲಿ ಚಾಪೆ ಹಾಕಿದೀನಿ, ಚಾಪೆ ಮೇಲೆ ಕುತ್ಕೊಳ್ರಿ ನೀವು ಬಬ್ಲ.
ಹಾಕಿರೋ ಕೊಡಿಕೆ ಕೊಡಿ ದಿನೇಶ. ಅವ್ರ ಕೈ ಕೊಡು, ಕೊಡ್ತಾರೆ.
ಖಾರ ಮೇಲೆ ಕಣ್ಗಿನ್ ಮುಟ್ಕೊಂಡ್ರೆ ಇದು ನಿಪ್ಪಟ್ಟು.
ಡಬ್ಲಿ ಹಾಕಿ ಕೇಳೆ, ಪಾಪ ಕೊಡ್ತಾರೆ. ಈ ವಿಡಿಯೋದಲ್ಲಿ ಬರ್ತಾರೆ. ಎತ್ತಾಗಲ್ಲ ಹಂಗೆ.
ಅಲ್ಲಿ ಮಾಡ್ತಾಳೆ.
ಇಬ್ರು ಇಕ್ತಾರಂಗಾರೆ. ಸೇಮ್ ಹಪ್ಳ ಹೋತದಂಗೆ ಒತ್ತಾಕ. ನಾನು ಹಂಗೂ ಪ್ರೆಸ್ ತಗೋಣ ಅನ್ನಳು, ಯಮಡಕ್ ಬಾ ಅಂತ. ಮಾಡೋದು ನೀಟಾಗಿ ಅಮ್ಮ ಇದು ಕರಿಯೋದು.
ಅದಕ್ಕಮ್ಮ ಆಮೇಲೆ ಹಾಕಿನಿಗೆ ಅವ್ರ ವಿಡಿಯೋ ಮಾಡ್ಕೊಂತವ್ರೆ.
ಅದು ಬಿಲ್ಲೇಳು.
ಹಿಂದಿನ ಕಾಲದ ಅಜ್ಜಿ ಅಲ್ಲ ಗೌಡ್ರೆ, ಈಗಿನ ಕಾಲದ ಅಜ್ಜಿ ಅಲ್ಲ. ನಮ್ಮಮ್ಮ ಹಿಂದಿನ ಕಾಲದ ಅಜ್ಜಿ ಅಲ್ಲ.
ಇದು ಊರ್ಕೆರೆಗಿದ್ದಾಗ್ಲೂ ಬರ್ಲಿಲ್ಲ ಅಜ್ಜಿ ನೀನು. ಈಗ ತೋವಿನ ಕರೆಗೆ ಹೋದ್ರು ಬರ್ಲಿಲ್ಲ ಅಜ್ಜಿ ನೀನು.
<laughs>
ಬರ್ರಿ.
ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿಗಳು.
ಅಕ್ಕಾಯ್ತಮ್ಮ.
ಎಣ್ಣೆ ಬಸ್ತಾ ಹಾಕ್ಬೇಕು, ಇಲ್ಲ ಅಂದ್ರೆ ಎಣ್ಣೆ ಕ್ಲೀನಾಗಿ ಬಸಿ.
ಚಿನ್ನುವ, ದೂರ ಕೂಕಂದ ನೀನು.
ಅಮ್ಮ, ಚಕ್ಲಿ ಪ್ಯಾಕೆಟ್ ಹಾಕಿದ್ದಾರೆ ಅಲ್ಲವಾ? ಚಕ್ಲಿದ ಅದು ಸಪ್ ಸಪ್ರೇಟ್ ಇಕ್ಕೆ ಒಂದಾಗ ವಿಡಿಯೋ ಮಾಡ್ತಾರೆ.
ಆಗ್ಲೇನು ಹಂಗೆ ಮಾಡಿ.
ಕಡಲೆ ಬೀಜ ಒಂದು ಹಾಕಿದ್ದೀನಿ ಸಾಕು.
ಕೊಡಿಲ್ಲ ಅಂದ.
ಕಡಲೆ ಒಂದೇ ಹಾಕಿರೋದು.
ಒಂದು ಕೊಡು ಒಂದ.
ಅಕ್ಕಿ ಹಿಟ್ಟು ಹಾಕಿದ್ಯಾ? ಕಡಲೆ ಹಾಕಿ ಕೇಳಿದ್ವಿ.
ತಕ ಪಾಪ, ನೀನು ತಿನ್ನು. ತಗೋ ಬಬ್ಲು.
ಆದ್ರೆ ರಾಮನ್ ತಿಂತಾರೆ ಹೇಳು.
ನಾನು ಹಾಕಿದ್ನಲ್ಲ ಇದಕ್ಕೆ. ನೀನು ಬೇರೆ ಹಾಕಿದ್ದೆ. ನಾನು ಹೇಳಿದ್ರು ಉಪ್ಪು ಎಲ್ಲ ಹಾಕಿದ್ದೀನಿ ಅಂತ. ಸೋಡಾ ಉಪ್ಪು.
ಕರೆಕ್ಟ್ ಆಗಿ ಹೇಳು, ನೀನು ಉಪ್ಪಾಯಿಲ್ಲ.
ಉಪ್ಪಾಯಿಲ್ಲ. ನಾವು ಫುಲ್ಲು ಉಪ್ಪು ತಿಂದಾದ್ಮೇಲೆ ಒಂಚೂರು ಇಲ್ಲ. ಚಕ್ಲಿ ಮಾಡ್ತೀವಿ. ಈ ಪಟ ಪಟ ಪಕ್ಕದ ಹುಷಾರು ಬಾಂಡಿ.
ಈಗ ಎಲ್ಲರೂ ಗಲಾಟೆ ಮಾಡಬೇಡ್ರಿ.
ಯಾರು ಮಾತಾಡ್ರಿ ಲತಜ್ಜಿ?
ಅಜ್ಜಿ, ನೀವು ಸುಮ್ಕಿರಜ್ಜಿ. ಪಾತ್ರೆನೇ ಡಗಡಗ ಅಂತ ಅಳಗಾಡ್ತಾ ಇದ್ ಬರ್ರಿ. ಇನ್ನು ನೀರು ಮಳ್ಳಂಗೆ ಕಾದಿಲ್ಲ. ಸರಿ, ಜಾಸ್ತಿ.
ಚಕ್ಲಿಗೆ ಇದು.
ಚಕ್ಲಿಗಾ? ಹಾಂ.
ಇದು.
ಹಾಂ.
ಸ್ವಲ್ಪ ಎಳ್ಳು.
ಹಾಂ.
ನೋಡು, ಒಂದು ಪಾವು ಕಡಲೆ ಹಿಟ್ಟು. ಒಂದು ಪಾವು.
ಬರೀ ಕಡಲೆ ರುಬ್ಬಿರೋದಾ? ಹಾಂ.
3 ಕಪ್ಪು. ಅಂದ್ರೆ 3 ಕಪ್ ಅಕ್ಕಿ ಹಿಟ್ಟು.
ಇಷ್ಟಿಗೆ ಇಷ್ಟೆಲ್ಲ ಹಾಕಿ ಮಾಡಿದ್ರೆ ಎಷ್ಟು ಕೆಜಿ ಅಷ್ಟು ಆಗ್ತವೆ ಚಕ್ಲಿ?
ಬರುತ್ತೆ, ಮಾರಾರ್ಗೆ ಇದು 2000 ರೂಪಾಯಿ ಹುಟ್ಟಿಸ್ಕೊಬೋದು.
ಖರ್ಚು?
ಖರ್ಚು ಎಷ್ಟಾಗುತ್ತೆ? ನಮ್ಗೆ ಒಂದು 500 ರೂಪಾಯಿ ಖರ್ಚು ಬರುತ್ತೆ.
ಹಾಂ.
ಎಷ್ಟು? ಸ್ವಲ್ಪ ಜೀರಿಗೆ ರುಚಿಗೆ ತಕ್ಕ. ಉಪ್ಪು. ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು.
ಉಪ್ಪು.
ಉಪ್ಪು ನೀರು ಬೇರೆ ಹಾಕಿದ್ವಿ, ಮತ್ತೆ ಉಪ್ಪು ಆಗುತ್ತೆ ಕಣ. ಮರ್ತ್ಬಿಟ್ಟು.
ನೀರಲ್ಲೇ ಕಲ್ಸ್ಕೊಳ್ಳೋದಾ? ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಇದು ಕೊತ್ತಂಬರಿ, ಈರುಳ್ಳಿ ಅವೆಲ್ಲ ಏನು ಹಸಿ ಈರುಳ್ಳಿ ರುಬ್ಬಾಕ್ತಾರಲ್ಲ, ಏನಕ್ಕೆ?
ಹಾಕಲ್ಲ. ನಾವು ಇದಕ್ಕೆಲ್ಲ ಹಾಕಲ್ಲ.
ಹಾಂ, ಅಲ್ಲಿ ಬಾಟ್ಲ್ ಐತೆ, ಇಸ್ಕೋಗಲ್ಲ ಅಜ್ಜಿತ.
ಇದ್ರಾಗೆ 4 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ವಿ.
ಚಿರಟಿ ರವೆ ಏನು ಹಾಕಲ್ವಾ?
ಚಿರೋಟಿ ರೊಟ್ಟಿ ಬೇಡ. ಅಕ್ಕಿ ಸ್ವಲ್ಪ ಹಾಕ್ಬೋದು, ಏನು ಬೇಕಿಲ್ಲ. ಸ್ವಲ್ಪ ಒರಟಾದಂಗೆ ಆಗ್ತದೆ. ಚಿರೋಟಿ ಬೆಣ್ಣೆ ತರ್ಲಿಲ್ವಲ್ಲಪ್ಪ? ಕೊಡು ಬೆಣ್ಣೆ ತಮ್ಮ.
ನಿಪ್ಪಟ್ಟಲೆ ಬೆಂದು ಹೋಗ್ಬಿಟ್ಟವೆ ನಾನು ಚಕ್ಲಿ ಒಳಗೆ ತಗೋಷ್ಟೊತ್ತಿಗೆ.
ಈಗ ಈಗ ಇಟ್ಕೊ.
ಹ್ಞೂ.
ಇಟ್ಕೊ.
ಹೆಂಗಾಯ್ ವಂಟಿ ನಿಪ್ಪಟ್ಟು? ಹೆಂಗಾಯ್ ವಂಟಿ?
ಸೂಪರ್ ಆಗವೆ.
ಸೂಪರ್ ಆಗವ.
ನೀನೊಂದು ಟೇಸ್ಟ್ ನೋಡು.
ಹ್ಞೂ.
ಚೆನ್ನಾಗವ? ಇಲ್ಲ.
ಇಲ್ಲ, ಎಲ್ಲ ಚೆನ್ನಾಗಿದೆ.
ಅದೇನಪ್ಪ?
ಈಗ ಮೆತ್ತಗವೆ, ಆಮೇಲೆ ಆರ್ಕೆಂತವ.
ಹಾಕ್ಕೊಂಡ್ಮೇಲೆ ಸರಿ ಆಗ್ತೀನಿ.
ಫುಲ್ ಇವಾಗ ಇಷ್ಟು ಸಾಫ್ಟ್ ಆಗಿದ್ದಾವೆ, ಆರ್ಕೊಂಡ್ಮೇಲೆ ನೋಡ್ಬೇಕು. ಹಾಂ, ಒಂದಷ್ಟೇ. ಅಜ್ಜಿ, ನೀನೊಂದು ತಿನ್ನಜ್ಜಿ. ಇವ್ರು ನಮ್ಮ ಅಮ್ಮಾರ ಅಮ್ಮ ಇದು. ದೇವರು ತಪಸ್ಸಿ ಕುಂತೈತಿ ಅಡ್ಕೆಲ್ಲ ಹಾಕ್ಯಂಡು. ಇದು ನಮ್ಮಮ್ಮ.
ಮೊಬೈಲ್ ಸ್ವಿಚ್ ಆಫ್ ಮಾಡೋದ?
ಹಾಂ, ಅಲ್ಲ, ಫಸ್ಟ್ ಕೆಳಗೆ ಆಫ್ ಮಾಡ್ರಿ. ಇಲ್ಲಿ ಇಲ್ಲಿ ಆಫ್ ಮಾಡಿ. ಹಾರ್ಡ್ ಫೈವ್. ತಳ ಸಮ ಇಲ್ಲ ಅಂದರೆ ಹಿಂಗೆ ಕುಣಿತೈತಿ ದಬ್ರಿ. ಸಮನಾಗಿದ್ರೆ ಹಿಂಗೆ ಕುಣಿಯಲ್ಲ.
ಇವು ಸುಡ ನೀರು ಹಾಕ್ಕೋಬೇಕು.
ಹ್ಞೂ.
ಹಾಕ್ಕೋಬೇಕು, ಇವ್ರು ಮೆತ್ತಾಗ್ತವೆ.
ಹಾಂ, ಬೆಣ್ಣೆ ತಂತದ್ಕೆ.
ತಮ್ಮ.
ಅಪ್ಪಾಜಿಗೊಂದು ಕೊಡಕ್ಕೆ.
ನೋಡು.
ಅಪ್ಪಾಜಿಗೊಂದು.
ಇಷ್ಟು ಬೆಣ್ಣೆ ಹಾಕ್ಬೇಕು. ಇಷ್ಟು ಬೆಣ್ಣೆ ಹಾಕಿದಷ್ಟು ಸ್ಮೂತ್ ಆಗ್ತದೆ ಚಟ್ನಿ.
ಖಾರಕ್ಕೆ ಫುಲ್ ಹಸ್ರುಗಾಯಿನೇ ಹಾಕಿದ್ದೀರಾ?
ಹಣ್ಣು ಮೆಣಸಿನ್ಕಾಯಿ.
ಅಂದರೆ ಖಾರಕ್ಕೆ ಬೇಕಾದ್ರೆ ಖಾರದ ಪುಡಿನೂ ಹಾಕೋಬೋದು, ಹಸಿ ಖಾರದ ಪುಡಿನ.
ಹಸಿ ಖಾರದ ಪುಡಿ ಹಾಕಿದ್ರೆ ಕೆಂಪಾಗಿಬಿಡ್ತವೆ ಚಟ್ನಿ.
ಇವು?
ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಬೆಳ್ಳಗಿರ್ತದೆ ಸ್ವಲ್ಪ. ಅದಕ್ಕೆ ಕೆಂಪಾಗ್ತದೆ ಖಾರದ ಪುಡಿಗೆ.
ಹೆಂಗವತ್ಕೆ ಟೇಸ್ಟ್?
ಸೂಪರ್ ಆಗವೆ.
ಸೂಪರಾಗವ. ಚಿರ, ಟೇಸ್ಟ್ ಹೆಂಗೈತಪ್ಪ? ತಡಿ ತಡಿ, ನಮ್ಮ ಅಮ್ಮ ಹೇಳ್ತಾರೆ. ಹಾಂ, ಫಸ್ಟಿಂದ ಹೇಳಮ್ಮ, ಹೆಂಗೈತಮ್ಮ? ವಿಡಿಯೋ ಆಫಲ್ಲಿದ್ದಾಗ ಹೇಳ್ತೈತಿ, ಈಗ ವಿಡಿಯೋ ಆನ್ ಮಾಡ್ತೀನಿ. ಹೇಳಮ್ಮ, ಹೆಂಗಮ್ಮ?
ಆಫ್ ಮಾಡ.
ಹಾಂ? ತಡಿ, ಬಬ್ಲು ಹೇಳ್ತಾಳೆ ಈಗ. ಬಬ್ಲು, ಹೆಂಗೈತಮ್ಮ ನಿಪ್ಪಟ್ಟು?
ತುಂಬ ಚೆನ್ನಾಗೈತೆ.
ಹಾಂ.
ಒಂದು ಹಳ್ಳೆ ಹಾಕ್ಲತ್ತೆ.
ಹೆಂಗಿದ್ರೆ ಮೆತ್ತಾಗ್ಬಿಡ್ತದೆ.
ನಿಪ್ಪಟ್ಟು ಸೂಪರ್.
ಆರು ಜನದಾಗ ಮೂರು ಜನ ಸೇರ್ಕೊಂಡಿದ್ದೀರಾ, ಇನ್ನು ಮೂರು ಜನ ಎಲ್ಲಿ ಹೋದ್ರು?
ವೈಟ್ ಆಗಿಲ್ಲ, ಸೂಪರ್.
ವಿಡಿಯೋ ಮಾಡಿ ಕಳಿಸಿ ಈಗ ಒಟ್ಟು ಕಲಿ.
ನೋಡ್ತೈತಿ ನೋಡ್ತೈತಿ ಈಗ. ಈಗ ನೋಡಲ್ಲ, ವಿಡಿಯೋ ವ್ಲಾಗ್ ಬರುತ್ತಲ್ಲ ಅವಾಗ ನೋಡುತ್ತೆ.
ಚೂರು ವೈಟ್ ಆಗಿಲ್ಲ, ಸ್ಮೂತ ಚೆನ್ನಾಗಿ ಅವಳು ನಿಪ್ಪಟ್ಟು.
ಚೆನ್ನಾಗಿ.
ಹೆಂಗಪ್ಪ ನಿಪ್ಪಟ್ಟು?
ಸೂಪರ್.
ನಿಪ್ಪಟ್ಟಿಗೆ ಒಂದು ಹೆಚ್ಚು ಕಮ್ಮಿ ಆದ್ರೂ ಚೆನ್ನಾಗಾಗಲ್ಲ, ಅದರಿಂದ ಒಂದು ಸಮಕ್ಕೆ ಹಾಕ್ಬೇಕು.
ಏ ಬರ, ನಾವು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮಾಡ್ಕೊಂಡು.
ಎಲ್ಲಿಗೆ?
ಡ್ಯಾನ್ಸ್ ಕರ್ನಾಟಕ.
ಹ್ಞೂ, ಬೀಗ ಹಾಕ್ಯಂತ ಬೀಗ ತಂದಿದ್ದೀನಿ. ಹಾಂ.
ಊಟ.
ಊಟ ಮೊದಲ ಮಾಡಿಲ್ವ? ಯಾಕಿನ್ನು ಬಂದಿಲ್ಲ, ಬರ್ಲಿಲ್ಲ ಅವರು.
ಕುತ್ಕೊಂಡು ಬಿಂದು ಎರಡು ಬಾಂಡ್ಲಿ ಇಟ್ಟು ಮಾಡಿ ಬೇಗ ಬೇಗ ಆಗ್ತದೆ.
ಅರೆ ಹೇಳೋಕ ಕಷ್ಟ. ನೀ ಹೋಗಿ ತಗೊಂಬರಕ್ಕೆ ಬೀಗ ಹಾಕ್ಕೊಂಡು ಹೋಗು.
ನೋಡ್ ಬಿಂದು, ತೆಗಿಲ್ಲ.
ಹ್ಞೂ, ತೆಗಿಯಂಟಿ ಆಯವೆ.
ತೆಗಿಯಾ?
ಹ್ಞೂ. ಚಿರುವ ಕೈ ಕೊಡ್ತೀಯ ನೀನು.
ಏಯ್ ಬರ ಹೋಗು.
ಹೋಗು, ಟಿವಿ ನೋಡೋಗಿ, ಟಿವಿ ನೋಡೋಗಿ.
ಎಲ್ಲಿಗೆ? ಇಲ್ಲಿ ಚಿಕ್ಕಪ್ಪರ್ ಮಂತಕ.
ಹೋಗೋದು.
ನಮ್ಮನೆಗೆ ಹೋಗ್ರಿ, ಹೋಗ್ರಿ.
ಎಲ್ಲರೂ
ಕರ್ಜಿಕಾಯಿಗೆ ರೆಡಿಯಾಗಿದೆ.
ಪಾಪ ಇನ್ನಷ್ಟು ಬಿಸಿನೀರು ಕಪ್ಪ.
ಸಾಕಕ್ಕವ ಇವು?
ನೀರು ಸಾಕು.
ಸುಡ್ತದಡಿ ಮಾಮ.
ತಿರ್ಗಿ ಇನ್ನೇನು ಹಾಕಿಲ್ಲ ನಮ್ಮದಕ್ಕೆ?
ಬೆಣ್ಣೆ ಒಂದು ಆಯ್ತು ಅಷ್ಟೇ. ಬಿಸಿನೀರು, ಬೆಣ್ಣೆ, ಸ್ವಲ್ಪ ಕಾದೆಣ್ಣೆ ಹಾಕ್ಬೇಕು.
ಹ್ಞೂ. ಹ್ಞೂ.
ಮಿದ್ದಾದ್ಮೇಲೆ ಸ್ವಲ್ಪ ಕಾದೆಣ್ಣೆ ಹಾಕ್ಕೊಂಡು ಒಂದು ಸಮಕ್ಕೆ ಮಿದ್ಕೋಬೇಕು.
ಹ್ಞೂ. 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 ಅತ್ತಿಗೆನಲ್ಲ ಅಲ್ತಾವನುವ ಊಟ ಕುಂತಂಗ್ ಕುಂತಾರ ಪಂತಿ ಮೇಲೆ ಚಪ್ಪಟ್ಲ ಹಾಕ್ಯಂಡ್.
ರೆಡಿ ಮಾಡಿದ್ರೆ ಆಮೇಲೆ ಕರ್ಜಕ್ಕಾಯಿ ಹಾಕಿ ನಾನು.
ಹಾಂ. ಹ್ಞೂ.
ಎಲ್ಲ.
ಈಗ
ತಂದಿದ್ದೀನಿ. 6 1 ಹೇಳ, 6 1 ಹೇಳು. UK.
UKG ಎನ್ನುವ.
ಕರ್ದೆಣ್ಣೆ.
ಹಂಗಾಗಲಕ್ಕೆ ಅವನೇನ ಸೌಟ್ ಏನಂತ ಕೊಡಿ.
ತಡಿ ಮಿದು.
ಹಾಂ.
ಸಾಕು. ಹ್ಞೂ, ಸಾಕು.
ಅಕ್ಕ, ಈಗ ನಿಪ್ಪಟ್ಟಿಂದ ಆಲ್ರೆಡಿ ಖಾರ ಬಿಟ್ಕೊಂಡಿರಲ್ವಾ?
ಕರೆಕ್ಟ್.
ಏನು ಹೋಗು.
ವೀಡದಾಗ ಹಂಗೆ ಹಾಕ್ತೀನಿ, ನೀನು ಹಿಂಗೆ ಹಾಕಿರಿ. ನಗ್ನಗ್ತಾ ಮಾತಾಡ್ಬೇಕು. ಹ್ಞೂ.
ಅಜ್ಜಿ ಕೊಡು, ಅಜ್ಜಿ ಒಂದೆರಡು ಹಾಕ್ತೀನಿ.
ದೂರ ದೂರ ಇಕ್ಕೋಬೇಕು ನೀವು. ಇಲ್ಲಿ ಓಡಾಡೋದು ಹೆಂಗೆ ದಾರ್ಗೆ ಹಾಕ್ಯಂಡ್ರೆ?
ಹ್ಞೂ, ಸಿಹಿ ಆಗಲ್ಲ, ಸಿಹಿ ಖಾರ.
ಹಾಕ್ತೀರಾ?
ಅಮ್ಮ, ಇದು ನಾನು ಶ್ರೀಮಂತದಾಗ, ಚಿರುನ್ ಶ್ರೀಮಂತ ಬಂದಾಗ ಅವಾಗ ಈ ಥರ ಎಲ್ಲ ಮಾಡಿದ್ದೀನಿ ಕರ್ಜಿಕಾಯಿಗಳನ್ನ. ಬರ್ರಿ ಕಡೆ ನೀನು ಬಾಬಾ, ಬಿಸಿ ಐತೆ.
ಗಣೇಶ ಇಷ್ಟ ಇವೆಲ್ಲವ. ನಮ್ಗೆ ಇನ್ನೂ ಬೇಕಮ್ಮ, ನಂಗೆ ಸಾಲಲ್ಲ ಕಣಮ್ಮ ಅಂತ ಗಣೇಶ.
ನಾವೆಲ್ಲ ವೀರಶೈವ.
ಅಲ್ಲ, ಆಮೇಲೆ ನಂದೀಶ್ವರ ಮಾತೆ ಒಂದು ಬಿಟ್ಟಿಲ್ಲ ಮಾತೆ, ಎಲ್ಲ ಬಿಟ್ಬಿಟ್ಟ.
ಇದು ನ್ಯೂಸ್ ಪೇಪರ್ಗಳು.
ಅಮ್ಮ ಬಹಳ ರುಚಿ.
ಯಾಕೆ?
ರವೆ ಉಂಡೆ, ಕರ್ಜಿಕಾಯಿ ಒಂದು ಬಿಡಲ್ಲ, ಮಾಡಿ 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 ಇಕ್ಕಿರ್ತಾರೆ.
ಅಮ್ಮ ನೋಡಿ ಎಷ್ಟಪ್ಪ ತಗೋಣ ಚಕ ಎಷ್ಟಪ್ಪ?
ಜಾಸ್ತಿ ಆಗುತ್ತೆ. ಎರಡು ಮಾಡ್ತೀವಿ.
ದಪ್ಪ ಆಗುತ್ತೆ.
ಒಳಗೆ ಉಂಡೆ ಕಿತ್ತಕ್ ನೀವು.
ನ್ಯೂಸ್ ಪೇಪರ್ ತಗ, ಅದೇ ಅರ್ಧ ಕತೆ.
ಕೂಡ್ಕೆ ಅಂತ ಕಣಮ್ಮ ಕಿತ್ತಾಕಿರಿ.
ತಡಿದೀನಿ.
ಹಸಿ ತಗೋ.
ಯಾವ್ದು ಅಕ್ಕಿ ಸೊಪ್ಪು?
ಅಯ್ಯೋ, ಹಸಿ ತಗೋ. ಅಲ್ಲಿ
ಮೈದಾ ಹಿಟ್ಟಾ?
ಇದನ್ನ ತಗೋ, ಚಿರೋಟಿ ರವೆ.
ನಾವು ಯಾವಾಗಲೂ ಒಂದೇ.
ಒಲೆ ಸಾಕಾಗಲ್ಲ.
ಅಲ್ಲ, ಇದು ಹಿಂಗೈತಿದ್ರ ಕೊಡಿ.
ಬಾಗಿಲಕ್ಕೆ ಹಂಗೆ ಮಾಡ.
ವರಮಹಾಲಕ್ಷ್ಮಿ ಎಲ್ಲ ಸೇರ್ಕೊಂಡು ಮಾಡಿ ತಲೆ ತಟ್ಟೆ ಹಂಚ್ಕೊಂಡು ಮಾಡೋದು ನಾವು ಅದಂತಾರೆ.